ಪ್ರಯಾಣಿಕರು ಕೂಗಾಡುವಂತಹ ಶಬ್ದ ಕೇಳಿಸ್ತಾ ಇದೆ. ಬಸ್ಸನ್ನ ನಿಲ್ಲಿಸಿದ್ರೆ ಇದು ಒಳ್ಳೆ ಟೀಮ್ ಇವರು. ಯಾರು ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ, ಅದು ಚೆನ್ನಾಗಿರುತ್ತೆ, ಯಾವುದೇ ಹಾನಿ ಆಗೋದಿಲ್ಲ, ಯಾರು ಸಾರ್ವಜನಿಕರು ಭಯ ಬೀಳಬಾರ್ದು. ಈಗ ಹಿಟ್ ಟೀಮ್ ಬಸ್ಸನ್ನ ಪ್ರವೇಶ ಮಾಡಿದೆ. ಉಗ್ರರನ್ನ ಮನವೊಲಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಕಮಾಂಡರ್ಗಳು. ಅವರ ಬೇಡಿಕೆಗಳನ್ನ ಮತ್ತು ಅವರ ಏನಾದರೂ ಅವರ ಬೇಡಿಕೆಗಳಿದ್ರೆ ಅದನ್ನ ಕೇಳುವಂತಹ ನಿಟ್ಟಿನಲ್ಲಿ ಅವರು ಒಪ್ಪದೇ ಇದ್ದಾಗ ಹಿಟ್ ಟೀಮ್ನ ಕಮಾಂಡರ್ಗಳು ಕಾರ್ಯಾಚರಣೆ ನಿಯಂತ್ರಣ ಮಾಡ್ಕೊಳ್ತಾ ಇದ್ದಾರೆ. ಸರ್ವರಿಗೆ ಒಪ್ಪದಂತಹ ಉಗ್ರರನ್ನ ವಶಕ್ಕೆ ಹಾಕಲು ಇದು ಯಾವ ರೀತಿಯ ಜಾಕ್ ಅಂತ ಹೇಳಿ ಉಗ್ರರಿಗೆ ಶರಣಾಗತಿಗೆ ಸೂಚನೆ ಕೊಡ್ತಾ ಇದ್ದಾರೆ. ಹ್ಯಾಂಡ್ಸ್ ಅಪ್ ಅಂತ ಹೇಳಿ ಶರಣಾಗತಿಗೆ ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಅವರನ್ನ ಒಂದು ಒಬ್ಬೊಬ್ಬರೇ ಉಗ್ರರನ್ನ, ಆತಂಕವಾದಿಗಳನ್ನ ಪರೀಕ್ಷೆ ಮಾಡಿ ಅವರನ್ನ ಒಂದು ಕಡೆ ಕೂರಿಸುವಾಗಲೇ ಹೊಡೆದಾಕಿದ್ರು. ಉಗ್ರನೊಬ್ಬ ಹತನಾದ, ತಾವೆಲ್ಲ ನೋಡ್ತಾರೆ. ಈಗ ಒಬ್ಬೊಬ್ಬರಾಗಿ ಏನಾದರೂ ಆತಂಕವಾದಿಗಳು ಬಾಂಬನ್ನ ಇಟ್ಟಿರ್ಬೋದಾ ಅನ್ನುವಂತಹನ್ನೆಲ್ಲ ಪರೀಕ್ಷೆ ಮಾಡ್ತಾ ಇದ್ದಾರೆ. ಪೊಲೀಸ್ ಶ್ವಾನಗಳು ಕೂಡ, ಪೊಲೀಸ್ ಶ್ವಾನ ಜೂಸಿ ಜೂಸಿ ಪರೀಕ್ಷೆಯನ್ನ ಮಾಡ್ತಾ ಇದೆ. ಮತ್ತೆ ಸರಮ ಅನ್ನುವಂತಹ ಜೂಸಿಯ ಬ್ಯಾಗ್ ಅನ್ನು ಪತ್ತೆ ಹಚ್ತಾ ಇದೆ. ಅದ್ರಲ್ಲಿ ಏನಾದ್ರೂ ಬಾಂಬ್ ಇದೆಯಾ ಅನ್ನುವಂತ ಇದರಲ್ಲಿ ಪರೀಕ್ಷೆಯನ್ನ ಮಾಡ್ತಾ ಇದೆ. ಖಚಿತಪಡಿಸಿದ ಆ ಬ್ಯಾಗ್ ಅಲ್ಲಿ ಬಾಂಬ್ ಇದೆ ಅಂತಲೇ ಪೊಲೀಸ್ ಶ್ವಾನ ಜೂಸಿ ಅದರಲ್ಲಿ ಬಾಂಬ್ ಜಾಕೆಟ್ ಅನ್ನ ಬಳಸಿ ಬಾಂಬ್ ಅನ್ನ ಸೆಕ್ಯೂರ್ ಮಾಡ್ತಾ ಇದ್ದಾರೆ. ಚಂದ್ರು, ಅಲ್ಲಿ ಟೆರೆಸ್ ಹತ್ರ, ಟೆರೆಸ್ ಹತ್ರ ಹತರಾಗಿರುವಂತಹ ಉಗ್ರರ ಉಗ್ರವಾದಿಗಳ ಕಾರ್ಯಾಚರಣೆಯಲ್ಲಿ ಹತರಾಗಿರುವಂತಹ ಉಗ್ರರನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಆಂಬುಲೆನ್ಸ್ ಬಂದಿದೆ. ಆರೋಗ್ಯ ಇಲಾಖೆಯ ಕಾರ್ಯಾಚರಣೆಯಲ್ಲಿ ಗಾಯಗೊಂಡವರನ್ನ ಕರೆದುಕೊಂಡು ಹೋಗ್ಲಿಕ್ಕೆ ಇಲಾಖೆಯ ಆರೋಗ್ಯ ಇಲಾಖೆಯ ಆಂಬುಲೆನ್ಸ್ಗಳು ಬಂದಿವೆ. ಅವರನ್ನ ಈಗ ಆಸ್ಪತ್ರೆಗಳಿಗೆ ಗಾಯಾಳುಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಈಗ ಉಗ್ರ ರೆಸ್ಕ್ಯೂ ಮಾಡಿರುವಂತಹ ಉಗ್ರವಂತಹ ಆತಂಕವಾದಿಗಳನ್ನ ಕಾರ್ಯಾಚರಣೆಯಲ್ಲಿ ಹೊಡೆದು ಹಾಕಿದ ಉಗ್ರರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಥಳಾಂತರಿಸಲಾಗ್ತಾ ಇದೆ ಕಾರ್ಯಾಚರಣೆಯ ಸ್ಥಳದಿಂದ. ಬಂದು ಮುಗಿದು ಹೋಗುವ ಬಗ್ಗೆ ಮಾನ್ಯ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಕಾರ್ಯಾಚರಣೆ ಮುಗಿಸಲು ಅನುಮತಿಯನ್ನು ಕೇಳಿರುತ್ತಾರೆ. Commander commander
KSRTC bus ನಿಲ್ದಾಣದಲ್ಲಿ ಪತ್ತೆ ಮಾಡಲಾದಂತಹ ಒಂದು ಬಾಂಬ್ ಬಿದ್ದಂತ ಕ್ಷಿಪಣಿ ಅಥವಾ ಡ್ರೋನ್ ಗ್ರೆನೇಡ್ ದಾಳಿಯಿಂದ ಬೆಂಕಿ ಕಾಣಿಸಿಕೊಂಡಿರೋ ಬಗ್ಗೆ ವರ್ತಮಾನ ಬಂದಿದೆ. ಈಗ fire and emergency control room
bomb blast ಆಗಿರುವಂತಹ ದೃಶ್ಯಗಳನ್ನು ಈಗ ದೃಷ್ಟಿಯಲ್ಲಾಗಿದೆ.
control room ಅವರು ಈ ಮಾಹಿತಿಯನ್ನು ಕೂಡಲೇ ತುರ್ತು ಸೇವೆಗಳ ವಿಭಾಗಕ್ಕೆ ಆ ಸ್ಥಳಕ್ಕೆ ಆಗಮಿಸುವಂತೆ ಕರೆ ಕೊಟ್ಟಿದ್ದಾರೆ. ಈಗ ಕಂಟ್ರೋಲ್ ರೂಮ್ ಇಂದ ಆ, ನಮ್ಮ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳಿಗೆ ಕರೆ ಮುಖಾಂತರ ಸಿವಿಲ್ ವಾಲಂಟಿಯರ್ಸ್ ಇಷ್ಟು ಸೇರಿಕೊಂಡು ಅಣಕು ಕಾರ್ಯವನ್ನು ಕೈಗೊಳ್ಳಲಿದ್ದಾರೆ.
ಬಾಂಬ್ ಬ್ಲಾಸ್ಟ್ ಆಗಿರುವಂತಹ ಸ್ಥಳಕ್ಕೆ ಸೆಕ್ಯೂರ್ ಮಾಡ್ತಾರೆ ಅನ್ನುವಂಥದ್ದು ಒಂದು ಅಣಕು ಕಾರ್ಯಾಚರಣೆ ಬಹಳಷ್ಟು ಚಾಕಚಕ್ಯತೆಯಲ್ಲಿ ಅಗ್ನಿ ಅಗ್ನಿಶಾಮಕ ದಳದ ಸಿಬ್ಬಂದಿ.
ಈಗ ಕ್ಷಿಪಣಿ ಮೂಲಕ ಬಾಂಬ್ ಬಿದ್ದಿರುವಂತಹ ಜಾಗದಲ್ಲಿ ಅಗ್ನಿಶಾಮಕ ದಳದವರು ತುರ್ತು ಕರೆ ಮೂಲಕ ಬಂದು ಕಾರ್ಯಾಚರಣೆಯನ್ನ
ಆಂಬುಲೆನ್ಸ್ ಆಂಬುಲೆನ್ಸ್ ಆಂಬುಲೆನ್ಸ್
ಇಲ್ಲಿರುವ ಸಾರ್ವಜನಿಕರನ್ನು ಲಿಫ್ಟಿಂಗ್ ಲಿಫ್ಟಿಂಗ್ ಮಾಡುವ ಮುಖಾಂತರ ಕಟ್ಟಡದಲ್ಲಿ ಸಿಲುಕಿಕೊಂಡಿರುವಂತಹ ಸಾರ್ವಜನಿಕ ವಲಯದಲ್ಲಿ ಆ, ಸಾರ್ವಜನಿಕರು ಎಷ್ಟು ಜನ ಗಾಯಾಳುಗಳಾಗಿದ್ದಾರೆ ಅವರೆಲ್ಲ ಸುರಕ್ಷಿತವಾಗಿ ಆಂಬುಲೆನ್ಸ್ ಮುಖಾಂತರ ಹತ್ತಿರದ ಅಗ್ನಿಶಾಮಕ ದಳದವರ ಒಂದು ಆ, ಅವರ ಪ್ರಾಣವನ್ನು ಪ್ರಾಣ ಒತ್ತೆಯಾಗಿಟ್ಟು ರಕ್ಷಣೆ ಮಾಡ್ತಾ ಇದ್ದಾರೆ. ವ್ಯವಸ್ಥೆಯನ್ನು ಎಲ್ಲ ಇಲಾಖೆಗಳ ಸಹಯೋಗವನ್ನು ಒತ್ತೆಯಾಗಿಟ್ಟು ಈ ಒಂದು ಕಾರ್ಯಾಚರಣೆ ಮಾಡಿದ್ದಾರೆ. ಅವರ ಒಂದು ಕಾರ್ಯಾಚರಣೆಗೆ ಎಲ್ಲರೂ ಪ್ರಶಂಸೆಯನ್ನ ವ್ಯಕ್ತಪಡಿಸಬೇಕು. ಎಲ್ಲ ಪೊಲೀಸ್ ಇಲಾಖೆ.
ಬನ್ನಿ ಬನ್ನಿ, ಆಮೇಲೆ ತಗೊಳ್ತೀರಂತೆ ಬನ್ನಿ. ಏಯ್ ಮಂಜಣ್ಣ, ನಿನ್ ಕೈ ಬರ್ತಾ ಇದೆ ಅಷ್ಟೇ ನೀನು.
ತಿರುಂಬಿಯಮ್ಮ.
ನಿರ್ವಹಣಾ ಪ್ರಾಧಿಕಾರ, ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅಂತ ಜಿಲ್ಲಾಧಿಕಾರಿಗಳವರ ಅಧ್ಯಕ್ಷತೆಯಲ್ಲಿ ಇರ್ತದೆ. ಅದಕ್ಕೆಲ್ಲ ನಾವೆಲ್ಲ ಮೆಂಬರ್ಸ್ ಇರ್ತೀವಿ. ಅದೇ ತರ ಆ, ಯಾವುದೇ ಒಂದು ಅದಕ್ಕೆ ಒಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಜಿಲ್ಲಾ ವಿಪತ್ತು ನಿರ್ವಹಣಾ ಕಂಟ್ರೋಲ್ ರೂಮು ಸಹಿತ ಕಾರ್ಯಾಚರಣೆ ಮಾಡ್ತಾ ಇರ್ತದೆ. ಇವಾಗಲೂ ಮಾಡ್ತಾ ಇದೆ, ಈ ಹಿಂದೆನೂ ಮಾಡ್ತಾ ಇತ್ತು, ಮುಂದೆನೂ ಮಾಡ್ತಾ ಇರ್ತದೆ. ಪೊಲೀಸ್ ಇಲಾಖೆ ವತಿಯಿಂದ ನಮ್ದು ಯಾವಾಗಲೂ ಯಾವುದಾದ್ರೂ ಸಾರ್ವಜನಿಕರಿಗೆ ಯಾವುದಾದ್ರೂ ವಿಪತ್ತು ಅಥವಾ ಏನಾದರೂ ಅವರಿಗೆ ತೊಂದರೆ ಒಳಗಾದ್ರೆ all over India one one two ಅಂದ್ರೆ ಪೊಲೀಸ್ ಇಲಾಖೆದು ಒನ್ ಒನ್ ಟೂಗೆ ಯಾರಾದರೂ ಕಾಲ್ ಮಾಡಬಹುದು. ಯಾವುದೇ ಅವರಿಗೆ ಆ, ಪರಸ್ಪರ ಅವ- ಅವರ ವೈಯಕ್ತಿಕ ಸಮಸ್ಯೆಗಳಿಗಿರ್ಬೋದು, ಅಥವಾ ಅವರಿಗೆ ರಸ್ತೆಯಲ್ಲಿ ಯಾರಿಂದನಾದ್ರೂ ಅಪಾಯ ಆದ್ರೆ ಇರ್ಬೋದು, ಅಥವಾ ಈ ತರ ಭಯೋತ್ಪಾದಕ ಚಟುವಟಿಕೆ ಇರ್ಬೋದು, ಅಥವಾ ಯುದ್ಧ ಹಿನ್ನೆಲೆಯಲ್ಲಿ ಏನಾದರೂ ಸಂದರ್ಭಗಳು ಬಂದಾಗ ಎಲ್ಲರೂ ಸಹಿತ one one two one one two ಅನ್ನ ಕರೆ ಮಾಡಬೇಕು. ಮತ್ತೆ ಯಾರು ಕರೆ ಮಾಡ್ತಾರೆ ಅವರ ಕರೆಯ ವಿವರವನ್ನು ಗೌಪ್ಯವಾಗಿಡ್ತೀವಿ. ಮತ್ತೆ ಅದನ್ನು ನಾವು ಯಾರೋ ಸಹಿತ ಅದನ್ನು ಕೇಳಿದ್ರು ನಾವು ಕೊಡೋದಿಲ್ಲ, ಯಾರು ಹೇಳಿದ್ರು ಅಂತ ನಾವು ಕೇಳೋದಿಲ್ಲ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಎಲ್ಲ ಸಾರ್ವಜನಿಕರು ನಮ್ಮ ಜಿಲ್ಲಾಡಳಿತವು ಬರುವ ಯಾವುದೇ ಒಂದು ವಿಪತ್ತಿರ್ಬೋದು ಅಥವಾ ಯಾವುದೇ ಒಂದು ತುರ್ತು ಸಂದರ್ಭ ಇರ್ಬೋದು ಇರ್ಬೋದು ಅದನ್ನ ನಿರ್ವಹಣೆ ಮಾಡಲಿಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ. ಸಾರ್ವಜನಿಕರಲ್ಲಿ ನಾವು ಇಲಾಖೆಯವರು, ರೆವಿನ್ಯೂ ಇಲಾಖೆ, ನಗರಾಡಳಿತ, ಪೊಲೀಸ್ ಇಲಾಖೆ, ಮತ್ತೆ ಅಗ್ನಿಶಾಮಕ ಇಲಾಖೆ, ಆರೋಗ್ಯ ಇಲಾಖೆ, ನಾವೆಲ್ಲರೂ ಸಹಿತ ಸರ್ಕಾರದ ಅಂಗ. ಸೊ ಸರ್ಕಾರದ ಅಂಗವಾಗಿ ನಾವು ಎಲ್ಲ ಇಲಾಖೆಯವರು ಸಮಗ್ರವಾಗಿ ಇಂಟಿಗ್ರೇಟೆಡ್ ಆಗಿ ಕೆಲಸ ಮಾಡಿ ಯಾವುದೇ ವಿಪತ್ತಿರಲಿ, ಯಾವುದೇ ಆಪತ್ತಿರಲಿ ನಾವು ಸರ್ವಸನ್ನದ್ಧರಾಗಿ ಕೆಲಸ ಮಾಡ್ತೀವಿ. ಮತ್ತೆ ಅದಕ್ಕೆ ಬೇಕಾ ಬೇಕಾದಂತ ಅಣಕು ಕಾರ್ಯಾಚರಣೆಗಳಿಗೂ ಸಹಿತ ನಮ್ಮ ಒಂದು ಸ್ವಾಟ್ ಟೀಮ್ ಅಂತಿದೆ, ಡಿ ಸ್ವಾಟ್ ಟೀಮ್ ಅಂತಿದೆ, ಅವ್ರಿಗೂ ಸಹಿತ ಈಗ ಆಲ್ರೆಡಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಎರಡು ತಿಂಗಳು ಟ್ರೈನಿಂಗ್ ಕೊಟ್ಬಿಟ್ಟು ಅವರೆಲ್ಲ ರೆಡಿಯಾಗಿ ಬಂದಿದ್ದಾರೆ. ಸೊ ಈ ತರದ್ದು ನಾವು ಟ್ರೈನಿಂಗ್ ಅನ್ನ, ಪ್ರಿಪರೇಷನ್ ಅನ್ನ ನಾವು ಪೀಸ್ ಮೇಲೆ ಮಾಡ್ತಾನೆ ಇರ್ತೀವಿ. ಇವಾಗಲೂ ಸಹಿತ ಆ, ಈ ಎಲ್ಲದಕ್ಕೂ ನಾವು ಸರ್ವಸನ್ನದ್ಧರಾಗಿದ್ದೀವಿ. ಮತ್ತೆ ಯಾರೂ ಸಹಿತ ಸುಳ್ಳು ವದಂತಿಗಳಿಗೆ ಕಿವಿ ಕೊಡಬಾರ್ದು. ಏನೇ ಇದ್ರೂ ಆಥರೈಸ್ಡ್ ಅಧಿಕೃತ ಮೂಲಗಳಿಂದ ಮಾಹಿತಿ ಸಂಗ್ರಹ ಮಾಡಬೇಕು. ವಾಟ್ಸ್ಆ್ಯಪ್ಗಳಲ್ಲಿ ಬಹಳಷ್ಟು ಸೊ, ಆ, ಗಾಬರಿ ಹುಟ್ಟಿಸುವಂತ ಅಥವಾ ಸಡನ್ ಆಗಿ ಸೆನ್ಸೇಷನ್ ಕ್ರಿಯೇಟ್ ಮಾಡುವಂತ ಸುದ್ದಿಗಳು ಸಡನ್ ಆಗಿ ಯಾರೋ ಒಬ್ರು ಬಿಟ್ಬಿಡ್ತಾರೆ. ಅದು ಒಂದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಇನ್ನೂರೈವತ್ತು ಜನ, ಇನ್ನೂರೈವತ್ತು ಜನ, ಎರಡೂವರೆ ಸಾವಿರ ಜನ, ಐನೂರು ಜನ ಇರ್ತಾರೆ. ಒಂದು ಸೆಕೆಂಡ್ ಅಲ್ಲಿ ಎಂತ ಎಲ್ಲ ಮೆಸೇಜ್ ಐದು ಗ್ರೂಪಿಗೆ ಹಾಕ್ಬೋದು. ಐನೂರು ಇಂಟು ಐದು, ಐದು ಒಂದ್ ಸೆಕೆಂಡ್ ಎರಡೂವರೆ ಸಾವಿರ. ಅವ್ರು ಎರಡೂವರೆ ಸಾವಿರ ಜನ ಅವ್ರು ಬೇರೆ ಬೇರೆ ಗ್ರೂಪಲ್ಲಿ ಹಾಕಿದ್ರೆ ಒಂದು ನಿಮಿಷದಲ್ಲಿ ಹತ್ತು ಸಾವಿರ ಜನಕ್ಕೆ ಹೋಗ್ಬಿಡುತ್ತದೆ. ಸೊ ಇದು ವಾಟ್ಸ್ಆ್ಯಪ್ನ ವಾಟ್ಸ್ಆ್ಯಪ್ ಇರ್ಬೋದು, ಸೋಷಿಯಲ್ ಮೀಡಿಯಾದ ಇರ್ಬೋದು, ಇದು ಇದರ ಒಂದು ಶಕ್ತಿ ಆಯ್ತು. ಅದನ್ನ ವಾಟ್ಸ್ಆ್ಯಪ್ ಹಂಗಂತ ನಾವು ಬಳಸೋದ್ ಬಿಡಕ್ಕಾಗತ್ತಾ? ನೋ, ವಾಟ್ಸ್ಆ್ಯಪ್ ಅನ್ನ ಬಳಸಬೇಕಾಗುತ್ತೆ. ಅದನ್ನ ವಾಟ್ಸ್ಆ್ಯಪ್ ಅನ್ನ ನಮ್ಮ ಪೊಲೀಸ್ ಇಲಾಖೆಯ ವತಿಗೆ ಅಥವಾ ಒಂದು ಏನು ಸತ್ಯದ ಸುದ್ದಿ ಇದೆ ಅದನ್ನ ಸ್ಪ್ರೆಡ್ ಮಾಡಕ್ಕೆ ನಾವು ಬಳಸ್ಕೊಬೇಕು. ವಾಟ್ಸ್ಆ್ಯಪ್ ಇರ್ಬೋದು, ಯಾವುದೋ ಸೋಷಿಯಲ್ ಮೀಡಿಯಾ ಇರ್ಬೋದು. ಹಾಗಾಗಿ ನಮ್ಮ ಫೇಸ್ಬುಕ್, ಟ್ವಿಟರು ಮತ್ತೆ ಇದರಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಪ್ರತಿದಿನ ಎಲ್ಲ ಪೋಸ್ಟ್ ಮಾಡ್ತಾ ಇರ್ತೀವಿ. ವಾಟ್ಸ್ಆ್ಯಪ್ ಅಲ್ಲಿ ಯಾವುದೇ ಸುದ್ದಿ ಬಂದ್ರು ಸಹಿತ K S P fact check ಅಂತ ಇದೆ, Karnataka state police fact check ಅಂತ ಇದೆ. ಅದು ಅಧಿಕೃತ website. K S P fact check ಅಂತ ಹೋಗಿ ನೋಡಿದ್ರೆ ಎನಿ ನ್ಯೂಸ್ ಬಂದ್ರು ಸಹಿತ ಅದನ್ನ ಆ ನ್ಯೂಸು ಸುಳ್ಳು ಅಥವಾ ಸತ್ಯನೋ ಅನ್ನೋದನ್ನ ಅಲ್ಲಿ ನೀವು ಚೆಕ್ ಮಾಡ್ಬೋದು. ಸಡನ್ ಆಗಿ ಏನ್ ಮಾಡ್ತಾರೆ, ಇದ್ದಕ್ಕಿದ್ದಂಗೆ ಅಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಾರೆ. ಕೆಲವೊಂದು ಆ ಥರ ಇರಲ್ಲ. ಇಲ್ಲಿ ನೋಡಿ, ಅಗ್ನಿಶಾಮಕ ಇಲಾಖೆಯವರು ಬಂದಿದ್ದಾರೆ. ಮತ್ತೆ ಎಲ್ಲ ನಾವೆಲ್ಲರೂ ಸಹಿತ ಜಿಲ್ಲಾಡಳಿತದ ವತಿಯಿಂದ ಎಲ್ಲರೂ ನಾವು ಇಲ್ಲಿ ಇಂಟಿಗ್ರೇಟೆಡ್ ಆಗಿ ಒಂದು ತಂಡವಾಗಿ ಬೇರೆ ಬೇರೆ ಇಲಾಖೆ ಇದ್ರೂ ಸಹಿತ ವಿಪತ್ತು ಬಂದಾಗ ನಮ್ಮ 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 ಇಲಾಖೆಯ ಕರ್ತವ್ಯಗಳ ಜೊತೆಗೆ ಇದನ್ನ ಸಾರ್ವಜನಿಕರ ಪ್ರಾಣ ಆಸ್ತಿ ಆಸ್ತಿ ರಕ್ಷಣೆ ಮಾಡೋದೇ ನಮ್ಮ ಕರ್ತವ್ಯದ ಪ್ರಮುಖ ಅಂಶ ಪ್ರಮುಖ ಅಂಶವಾಗಿರುತ್ತೆ. ಆ ಹಿನ್ನೆಲೆ ನಾವೆಲ್ಲ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮಗೆ ಮಾನ್ಯ ಸರ್ಕಾರದಿಂದ ಬಂದ ನಿರ್ದೇಶನದ ಹಿನ್ನೆಲೆಯಲ್ಲಿ ಮಾನ್ಯ ನಮ್ಮ ಪೊಲೀಸ್ ಎಲ್ಲ ಮೇಲ್ ಮೇಲಧಿಕಾರಿಗಳ ಮಾರ್ಗದರ್ಶನ ಹಾಗೂ ಸಲಹೆ ಸೂಚನೆಗಳ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳವರ ಸಲಹೆ ಮತ್ತು ಮಾರ್ಗದರ್ಶನ, ಅವರು ನಿನ್ನೆನೂ ಸಹಿತ ನನಗೆ ಕೇಳಿದ್ರು, ಇದು ಕೋಲಾರದಲ್ಲಾಗಿದೆ, ಇದೇ ತರ ನೀವು ಕೆ ಜಿ ಎಫ್ ಚೆನ್ನಾಗಿ ಮಾಡಬೇಕು ಅಂತ ನಮಗೆಲ್ಲ ಬಹಳ ಸಪೋರ್ಟ್ ಮಾಡಿದ್ದಾರೆ, ಎಂಕರೇಜ್ ಮಾಡಿದ್ದಾರೆ. ಎಲ್ಲರಿಗೂ ಸಹಿತ ಈ ಸಂದರ್ಭದಲ್ಲಿ ಯಾಕೆಂದ್ರೆ ಪ್ರಥಮವಾಗಿ ಅವರ ಸಲಹೆಗಳನ್ನ ನಾವು ಹೋಗೊಟ್ಟು ನಮ್ಮ ಕರ್ತವ್ಯವನ್ನು ಮಾಡ್ತೀವಿ. ಈಗ ಇವತ್ತಿನ ಕೆಲಸ, ಇವತ್ತಿನ ಅಣಕು ಕಾರ್ಯಾಚರಣೆಯ ಸಂಕ್ಷಿಪ್ತವಾಗಿ ನಮ್ಮ ಆರ್ ಪಿ ಎಸ್ ಸೋಮಶೇಖರ್ ಅವರು ಹೇಳ್ತಾರೆ. ಈಗ ಬೇರೆ ಬೇರೆ ಸಿನಾರಿಯೋಸ್ ಅಂತ ಹೇಳಿದ್ನಲ್ಲ, ಒಂದು ಸಡನ್ ಆಗಿ ಒಂದು ಬಾಂಬ್ ಬ್ಲಾಸ್ಟ್ ಆದ್ರೆ ಯಾವ ರೀತಿ, ಈಗ ಯಾವುದೇ ಆದ್ರೂ ಸಹಿತ ಯಾವುದೇ ರಕ್ಷಣಾ ಕಾರ್ಯಾಚರಣೆಯ ಮೂಲ ಉದ್ದೇಶ ಫಸ್ಟು ಸೀನ್ ಹೋಗೋದು, ಅಲ್ಲಿ ಏನಾಗಿದೆ ಘಟನೆ ಅನ್ನೋದನ್ನ ತಕ್ಷಣ ನೋಡಿಕೊಂಡು ಗಾಯಾಳುಗಳು ಯಾರಿದ್ದಾರೆ ಅವರನ್ನ ತಕ್ಷಣ ರಸ್ತೆ ಮಾರ್ಗದಲ್ಲಿ, ಸುರಕ್ಷಿತ ಮಾರ್ಗದಲ್ಲಿ, ಕೆಲವು ಟೈಮು ದಾರಿಯಲ್ಲೂ ಸಹಿತ ಬಾಂಬ್ಗಳು ಇದ್ದಿರ್ಬೋದು, ಸೊ ಇದನ್ನೆಲ್ಲ ನೋಡಿಕೊಂಡು ಸುರಕ್ಷಿತ ಮಾರ್ಗದಲ್ಲಿ ಅವರನ್ನ ಯಾವುದೇ ಸಮಯ ವ್ಯರ್ಥ ಮಾಡದಲೆ ಆಸ್ಪತ್ರೆಗೆ ಸೇರಿಸಿ ಆಸ್ಪತ್ರೆಯಲ್ಲಿ ಅವರಿಗೆ ಬೇಕಾದಂತ ಚಿಕಿತ್ಸೆಗಳನ್ನ ಕೊಡ್ಲಿಕ್ಕೆ ನಾವು ಆಂಬ್ಯುಲೆನ್ಸ್ ಅನ್ನು ಬಳಸ್ಕೊಳ್ಳೋದು, ಅಥವಾ ಅಲ್ಲೇನಾದ್ರೂ ಅಗ್ನಿ ಅವಘಡ ಆಗಿದ್ರೆ ಫೈರ್ ಇಂಜಿನ್ ಅವ್ರನ್ನ, ಫೈರ್ ಟೆಂಡರ್ ಅವ್ರನ್ನ ಬಳಸ್ಕೊಳ್ಳೋದು. ಈ ತರ ಯಾವುದೇ ವಿಪತ್ತಾದಾಗ ಒಂದು ಆ, ಅಗ್ನಿ ದುರಂತ ಆಗ್ಬೋದು ಅಥವಾ ಇಲ್ಲಾಂದ್ರೆ ಬಾಂಬ್ ಬ್ಲಾಸ್ಟ್ ಆಗಿರ್ಬೋದು. ಈ ಥರದ್ದು ಎಲ್ಲ ಆದಾಗ ಬೇರೆ ಬೇರೆ ಸಿನಾರಿಯೋಗೆ ಬೇರೆ ಬೇರೆ ಥರ ಟ್ರೈನಿಂಗು ನಮ್ಮ ಸ್ವಾಟ್ ಟೀಮ್ ಅವ್ರು ಮಾಡಿರ್ತಾರೆ. ಇವತ್ತು ಇವತ್ತಿನ ಕಾರ್ಯಾಚರಣೆ ಏನಿದೆ ಅನ್ನೋದನ್ನ ಅವರು ತಮಗೆ ಹೇಳ್ತಾರೆ. ಇದು ಅಣಕು ಕಾರ್ಯಾಚರಣೆ ಅಷ್ಟೇ, ಬಟ್ ಅದನ್ನ ನಾವು ರಿಯಲ್ ಟೈಮಲ್ಲೇ ಮಾಡ್ತೀವಿ. ಎಲ್ಲರಿಗೂ ಆ, ತಾವು ಇದನ್ನೆಲ್ಲ ಆ, ಆ, ಇದನ್ನೆಲ್ಲ ವೀಕ್ಷಿಸಿ ಆ, ನಮ್ಮ ವತಿಯಿಂದ ಎಲ್ಲ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಅನ್ನೋದು ಎಲ್ಲರಲ್ಲೂ ಸಾರ್ವಜನಿಕರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಲಿಕ್ಕೆ ಮಾಡ್ತಕ್ಕಂಥ ಕೆಲಸ. ಎಲ್ಲರ ಸಹಕಾರ ಇರಲಿ. Thank you.
ನಮ್ಮ ಬೆಂಗಳೂರು ಚೆನ್ನೈ N E seven highway corridor ಅಲ್ಲಿ ಬರ್ತಕ್ಕಂಥ ಒಂದು ವಾಹನವನ್ನು ಭಯೋತ್ಪಾದಕರು ತಡೆಗಟ್ಟಿ ಅದರಲ್ಲಿ ಆ, ನಮ್ಮ ಸಾರ್ವಜನಿಕರನ್ನ ಹೈಜಾಕ್ ಮಾಡ್ತಾರೆ. ಆ ಮಾಹಿತಿಯು ನಮ್ಮ ಕಂಟ್ರೋಲ್ ರೂಮ್ಗೆ ದೂರವಾಣಿ ಮುಖಾಂತರ ಮಾಹಿತಿ ಸಿಗುತ್ತೆ. ಕಂಟ್ರೋಲ್ ರೂಮ್ ಅವರು ನಮ್ಮ ಕಮಾಂಡ್ ಸೆಂಟರ್ಗೆ ಕೂಡಲೇ ಮಾಹಿತಿಯನ್ನು ಕೊ- ಕೊಟ್ಟ ಮೇರೆಗೆ ನಮ್ಮ ಗಾರ್ಡ್ ಆಫ್ ಫೋರ್ಸ್ನ ಬಿ ಸ್ಯಾಟ್ ಇನ್ಚಾರ್ಜ್ಗೆ ಮಾಹಿತಿ ಸಿಗುತ್ತೆ. ಅವರು ಆ vehicle G P S location ಅದೆಲ್ಲ ಟ್ರೇಸ್ ಮಾಡ್ಕೊಂಡು ಹಿಂದೆ ಆ ವೆಹಿಕಲ್ನ ಫಾಲೋ ಮಾಡ್ಕೊಂಡ್ ಬಂದು ಆ ವೆಹಿಕಲ್ನ ಅಲ್ಲಿರ್ತಕ್ಕಂಥ ಭಯೋತ್ಪಾದಕರನ್ನ ನಾವು ಆ, ಸೆರೆ ಹಿಡಿದು ಸಾರ್ವಜನಿಕರ ರಕ್ಷಣೆ ಮಾಡ್ತೀವಿ. ಅದ್ರ ಬಗ್ಗೆ ಒಂದು ಅಣಕು ಕ- ಪ್ರದರ್ಶನ ಇರುತ್ತೆ. ಅದೇ ರೀತಿಯಾಗಿ K S R C bus ನಿಲ್ದಾಣದಲ್ಲಿ ಒಂದು ಕ್ಷಿಪಣಿ ದಾಳಿ ಅಥವಾ ಬಾಂಬ್ ದಾಳಿ ಆದಾಗ ಇಲ್ಲಿ ಒಂದು ನಮ್ಮ ಈ ಒಂದು ಕಟ್ಟಡದಲ್ಲಿ ಇರತಕ್ಕಂಥ ಸಾರ್ವಜನಿಕರು ಹಾನಿಗೊಳಗಾದ ಪ್ರದೇಶದಲ್ಲಿ ನಮ್ಮ ಫೈರ್ ಅಂಡ್ ಎಮರ್ಜೆನ್ಸಿ ಸರ್ವಿಸ್ ಅವರು ಯಾವ ರೀತಿ ರೆಸ್ಕ್ಯೂ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ತಮಗೆ ಈ ಒಂದು ಅಣಕು ಪ್ರದರ್ಶನದಲ್ಲಿ ತೋರಿಸಲಾಗುತ್ತೆ. ಇದಿಷ್ಟು ಇಲ್ಲಿ ಇವತ್ತಿನ ಕಾರ್ಯಕ್ರಮಗಳು. ಧನ್ಯವಾದಗಳು.